ಮಡಿಕೇರಿಯ ಹೆಸರಾಂತ ಮುಳಿಯ ಜ್ಯುವೆಲ್ಸ್ನಲ್ಲಿ ಆಗಸ್ಟ್ 30ರಿಂದ ಸೆಪ್ಟೆಂಬರ್ 26ರವರೆಗೆ ವಜ್ರಾಭರಣಗಳ ಹಬ್ಬ ನಡೆಯಲಿದೆ. ವಿವಿಧ ವಿನ್ಯಾಸಗಳ ನವನವೀನ ಮಾದರಿಯ ವಜ್ರಾಭರಣದ ಪ್ರದರ್ಶನ ಮತ್ತು ಮಾರಾಟ ಒಂದು ತಿಂಗಳ ಕಾಲ ನಡೆಯಲಿದ್ದು, ಗುರುವಾರ ಇನ್ನರ್ ವೀಲ್ ಕ್ಲಬ್ ಅಧ್ಯಕ್ಷೆ ಚೇಂದ್ರಿಮಾಡ ಆಗ್ನೆಸ್ ಮುತ್ತಣ್ಣ ಪ್ರದರ್ಶನ ಮತ್ತು ಮಾರಾಟ ಮೇಳಕ್ಕೆ ಚಾಲನೆ ನೀಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಮುಳಿಯ ಜುವೆಲ್ಸ್ನ ವ್ಯವಸ್ಥಾಪಕ ನಿರ್ದೇಶಕ ಕೇಶವ ಪ್ರಸಾದ್ ಮುಳಿಯ ಮಾತನಾಡಿ, ವಜ್ರಾಭರಣಗಳ ಪ್ರಾಮುಖ್ಯತೆ ಹಾಗೂ ಗುಣಮಟ್ಟದ ಬಗ್ಗೆ ತಿಳಿಸಿಕೊಟ್ಟರು. ಇದೇ ಸಂದರ್ಭ ಮುಳಿಯ ಜುವೆಲ್ಸ್ ವತಿಯಿಂದ ಚಿನ್ನದಂತ ಅಪ್ಪ ಕಾರ್ಯಕ್ರಮದ ಅಂಗವಾಗಿ ಏರ್ಪಡಿಸಲಾಗಿದ್ದ ಕ್ವಿಜ್ ಗೇಮ್, ಆನ್ಲೈನ್ ಫೋಟೋಗ್ರಫಿ ಮತ್ತಿತರ ಸ್ಪರ್ಧೆಗಳ ವಿಜೇತರಿಗೆ ಬಹುಮಾನಗಳನ್ನು ವಿತರಣೆ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ಮಡಿಕೇರಿ ಮುಳಿಯ ಜುವೆಲ್ಸ್ ಮಳಿಗೆಯ ವ್ಯವಸ್ಥಾಪಕ ಸೋಮಣ್ಣ ಸೇರಿದಂತೆ ಸಿಬ್ಬಂದಿಗಳು ಹಾಗೂ ಗ್ರಾಹಕರು ಪಾಲ್ಗೊಂಡಿದ್ದರು.
ನೀನೇ ವಿನಾಯಕ.
ಶುಭ ನುಡಿಗಳನ್ನಾಡಿ ಶುಭ ಹಾರೈಸಿದ ನಿಮಗೆ ವಂದನೆಗಳು.
Internal bleeding start ಆಗುತ್ತೆ. ಸೇಮ್ ವೇ ಡೈಮಂಡ್ನ ಹಿಂದಿನ ಕಾಲದಲ್ಲಿ ಆ ರೀತಿ ಏನೋ ಮಾಡಿದಿರ್ಬೋದು. ಅದಕ್ಕೋಸ್ಕರ it was called as a
ಇದಿಷ್ಟು ಮುಳಿಯದಲ್ಲಿ ನಡೆಯುವ ಕಾರ್ಯಕ್ರಮಗಳದ್ದು ಒಂದು ಸ್ಮಾಲ್ ಇನ್ಫಾರ್ಮೇಶನ್ ಕೊಟ್ಟಿದ್ದು. ಅದ್ರ ಜೊತೆಗೆ ಇವಾಗ ಫೋಟೋಗ್ರಫಿ, ಬೆಸ್ಟ್ ಫೋಟೋಸ್ ಒಂದು.
ಸ್ವಲ್ಪ ಹೀಗೆ ಫ್ರಂಟಿಗೆ ಕಾಣಬೇಕಲ್ಲ.
ನೀನೇ ವಿನಾಯಕ ಫಲದಾಯಕ, ನೀನೇ ವಿನಾಯಕ.
Going to start in Madikeri. Usually we tend to go out of our town in search of the best diamond jewelry to some other places. But now I'm sure, and this is a great opportunity for Madikeri and around Madikeri people to avail this opportunity to select good variety of diamond jewelry, because these were 26.
And I thank you all for inviting me for this auspicious occasion to be the chief guest. And it's really a
ಕಠಿಣ ವಸ್ತು ಅಂದರೆ hardest substance on the earth. So hardest substance on the earth ಅಂತೇಳಿ ಹೇಳಿದಾಗ ಅದು ಏನಾಗುತ್ತೆ ಅಂತೇಳಿ ಹೇಳಿದರೆ, ವಜ್ರಾದಪಿ ಕಠೋರಾಣಿ ಅಂದರೆ ವಜ್ರದಷ್ಟು ಶಕ್ತಿ, ವಜ್ರದಷ್ಟು ಕಠಿಣ ಇರುವಂಥದ್ದು ಅಂತ ಹೇಳುವಂಥದ್ದನ್ನು ನಾವು ಹೇಳ್ಬೋದು. ಅದನ್ನು ನಮ್ಮ ಜೀವನಕ್ಕೆ ನಾವು ಅಳವಡಿಸಿಕೊಳ್ಳೋದಾದರೆ ಹೇಳೋದಾದರೆ ಏನು ಅಂತೇಳಿ ಹೇಳಿದರೆ, ವಜ್ರದಷ್ಟು ಸ್ಟ್ರಾಂಗ್ ಆಗಬೇಕು ನಾವು ಅಂತ ಹೇಳುವಂಥದ್ದನ್ನು ಹೇಳ್ಬೋದು. ಇವತ್ತು ನಮ್ಮ ಈ ಮಕ್ಕಳೆಲ್ಲ ವಜ್ರವನ್ನು ಧರಿಸಿದಾಗ ಅವರಿಗೆ ಅದೊಂದು ಕಾನ್ಫಿಡೆನ್ಸನ್ನು ಬೂಸ್ಟ್ ಮಾಡ್ತದೆ ಅಂತೇಳಿ ನನಗೆ ಅನ್ನಿಸ್ತದೆ. ಯಾಕೆಂತೇಳಿ ಹೇಳಿದರೆ, ನಾವು ಯಾವುದೇ ಒಂದು ಧರಿಸನ್ನು, ಒಂದು ಡ್ರೆಸ್ಸನ್ನು ನಾವು ಹಾಕ್ಕೊಂಡಾಗ ಯಾಕೆ ನಮಗೆ ಒಂದು ನಾರ್ಮಲ್ ಆಗಿ ಒಂದು ಫಂಕ್ಷನಿಗೆ ಹೋಗ್ಲಿಕ್ಕೆ ಆಗೋದಿಲ್ಲ, ಯಾಕೆ ನಾವು ಆ ಮನೆಯ ಡ್ರೆಸ್ಸನ್ನು ನಾವು ಹಾಕ್ಕೊಂಡು ಹೋಗ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳಿ ಹೇಳಿದರೆ, ನಾವು ಒಳ್ಳೆಯ ಡ್ರೆಸ್ಸನ್ನು ಹಾಕಿದಾಗ, ಒಳ್ಳೆಯ ಮೇಕಪ್ಪನ್ನು ಮಾಡಿದಾಗ, ಒಳ್ಳೆಯ ಹೇರ್ ಸ್ಟೈಲನ್ನು ಮಾಡಿದಾಗ ನಮ್ಮ ಕಾನ್ಫಿಡೆನ್ಸ್ ಬೂಸ್ಟ್ ಆಗ್ತದೆ. ಅದರ ನೆಕ್ಸ್ಟ್ ಲೆವೆಲ್ನಲ್ಲಿ ಹೇಳೋದಾದರೆ, ಒಳ್ಳೆಯ ಆಭರಣಗಳನ್ನು ಧರಿಸಿದಾಗ ಇನ್ನಷ್ಟು ನಮಗೆ ಕಾನ್ಫಿಡೆನ್ಸ್ ಬರ್ತದೆ. ಅದೇ ಡೈಮಂಡ್ ಆರ್ನಮೆಂಟನ್ನು ಧರಿಸಿದಾಗ ಇನ್ನೂ ಹೆಚ್ಚಿನ ಕಾನ್ಫಿಡೆನ್ಸ್ ಬರ್ತದೆ ಅಂತ ಹೇಳುವಂಥದ್ದನ್ನು ವಿಶೇಷವಾಗಿ ನಾನಿಲ್ಲಿ ಉಲ್ಲೇಖ ಮಾಡಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಸೊ ಈ ಒಂದು ಸಂದರ್ಭದಲ್ಲಿ ಆಭರಣಗಳನ್ನು ತೊಟ್ಟು ಮುಂದಿನ ಹಂತದಲ್ಲಿ ಕೂಡ ನೀವೊಂದು ಆಭರಣಗಳನ್ನು ತೊಡಬೇಕು ಅಂತ ಹೇಳುವಂತಹ ಒಂದು ಇಚ್ಛೆಯನ್ನು ನೀವು ವ್ಯಕ್ತಪಡಿಸಿದ್ದೀರಿ. ನಿಮಗೆ ವಿಶೇಷ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ.
ಸಂಬಂಧಗಳು ತುಂಬ ಆಳವಾಗಿರುತ್ತೆ, ಬಟ್ ಎಲ್ಲೂ ಎಕ್ಸ್ಪ್ರೆಸ್ ಮಾಡ್ಕೊಳ್ಳೋದಿಲ್ಲ, ಎಲ್ಲೂ ತೋರಿಸ್ಕೊಳ್ಳೋದಿಲ್ಲ. ಆ ಒಂದು ಕಾನ್ಸೆಪ್ಟ್ನ ನಾವು ತೋರಿಸ್ಬೇಕು ಹೊರ ಪ್ರಪಂಚಕ್ಕೆ, ಅವ್ರಿಗೆ ಏನಾದರೂ ಒಂದು ಮಾಡಬೇಕು, ಅವರಿಂದನೂ ಏನಾದರೂ ಒಂದು ಹೊರ ತರಬೇಕು ಅಂತ ಹೇಳೋ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಆ ಚಿನ್ನದಂತ ನನ್ನ ಅಪ್ಪ ಅಂತ ಒಂದು ಕಾರ್ಯಕ್ರಮ ಮಾಡಿದ್ವಿ. ಅದರಲ್ಲಿ ಒಂದು ಆಫ್ಲೈನ್ ಶೋರೂಮಲ್ಲೇ ಮಾಡಿರುವಂಥದ್ದು, ಇನ್ನೊಂದು ಆನ್ಲೈನ್ ಫೋಟೋಗ್ರಫಿ ಕಾಂಟೆಸ್ಟ್ ಮಾಡಿದ್ವಿ. ಆಫ್ಲೈನಲ್ಲಿ ಏನು ಮಾಡಿದ್ದು ಅಂತ ಹೇಳಿದ್ರೆ, ಅಪ್ಪ ಮತ್ತೆ ಮಕ್ಕಳು ಇಲ್ಲಿ ಸ್ಟೋರ್ ರೂಮಿಗೆ ಬಂದಿದ್ರು. ಒಂದು ಮೇಲೆ ಹಾಲಲ್ಲಿ ನಾವು ಕಾರ್ಯಕ್ರಮ ಮಾಡಿದ್ವಿ. ಅಲ್ಲಿ ಅವರಿಗೆ ಕೆಲವೊಂದು ಕಾಂಪಿಟೇಷನ್ಗಳನ್ನ ಇಟ್ಟಿದ್ವಿ. ಕ್ವಿಜ್ ಆಗಿರ್ಬೋದು, ಗೇಮ್ ಆಗಿರ್ಬೋದು, ಬೇರೆ ಬೇರೆ. ಮತ್ತೆ ಅಪ್ಪನ ಎಷ್ಟು ಪರಿಚಯ ಮಕ್ಕಳಿಗಿದೆ, ಮಕ್ಕಳದ್ದು ಎಷ್ಟು ಪರಿಚಯ ಅಪ್ಪನಿಗಿದೆ ಅಂತ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಕ್ವಶನ್ ಅಂಡ್ ಆನ್ಸರ್ ಸೆಕ್ಷನ್ ಮಾಡಿದ್ವಿ. ಅದು ಆಲ್ಮೋಸ್ಟ್ ಒಂದು 30 ಮಕ್ಕಳು ಅದರಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ರು. ಮತ್ತೆ ಆ ಕಾರ್ಯಕ್ರಮ ಹೇಗಿತ್ತು ಅಂತ ಹೇಳಿದ್ರೆ, ಇವನ್ ನನಗೂ ಕೂಡ ಒಂದು ಹೊಸದಾದ ಕಾರ್ಯಕ್ರಮ ಅದು. ಅಷ್ಟೊಂದು ಖುಷಿ ಆಗ್ತಿತ್ತು ಆ ಕಾರ್ಯಕ್ರಮ ನೋಡಿದಾಗ. ಬಂದವರು ಕೂಡ ತನ್ನ ಅನುಭವಗಳನ್ನು ಹಂಚಿಕೊಂಡ್ರು ಅವರು. ಮತ್ತೆ TV 1ನಲ್ಲಿ ಕೂಡ ಅದರದ್ದು ಲೈವ್ ಪ್ರೋಗ್ರಾಮ್ ಇತ್ತು. ಅದರ ರೀಟೆಲಿಕಾಸ್ಟ್ ಕೂಡ ಸಿಗುತ್ತೆ ನೀವು ಕೆಲವೊಮ್ಮೆ ನೋಡಿದಾಗ. ಸೊ ವೆರಿ ಸಕ್ಸಸ್ಫುಲ್ ಕಾರ್ಯಕ್ರಮ ಅದು. ತುಂಬಾ ಖುಷಿಯಾಗಿರುವಂಥ ಕಾರ್ಯಕ್ರಮ ನಮಗೆ. ಒಳ್ಳೆಯ ಕಾರ್ಯಕ್ರಮ ಮುಳಿಯದಿಂದ ಮೂಡಿ ಬಂದಿದೆ ಅಂತ ಹೇಳೋದು ಪಬ್ಲಿಕ್ ಅಲ್ಲಿ ಕೂಡ ನಮಗೆ ಒಂದು ಫೀಡ್ಬ್ಯಾಕ್ ಸಿಕ್ಕಿದೆ. ಸೊ ಅದೇ ರೀತಿ ಅದೇ ಕಾರ್ಯಕ್ರಮ ಅದೇ ಟೈಮಲ್ಲಿ ಏನು ಮಾಡಿದ್ವಿ ಅಂತ ಹೇಳಿದ್ರೆ, ಕೆಲವೊಬ್ಬರಿಗೆ ಬರ್ಲಿಕ್ಕೆ ಆಗೋದಿಲ್ಲ ಅಂತ ಕಾರಣಗಳಿಗೆ ದೂರದಲ್ಲಿ ಇರ್ತಾರೆ, ಏನೋ ಒಂದು ಅವ್ರಿಗೆ ಕಂಟೆಸ್ಟ್ ಮಾಡಬೇಕು, ಬಟ್ ಯಾವ ಥರ ಮಾಡೋದು ಅಂತ ಹೇಳಿದ್ರೆ ಆಗೋದಿಲ್ಲ ಅಂತ ಹೇಳ್ಕೊಂಡು ಬರ್ಲಿಕ್ಕೆ ಆಗದವರಿಗೆ ಆನ್ಲೈನ್ ಫೋಟೋಗ್ರಫಿ ಅಂತ ಒಂದು ಕಾರ್ಯಕ್ರಮಗಳನ್ನು ಮಾಡಿದ್ವಿ. ಬೆಸ್ಟ್ ಫೋಟೋಗ್ರಫಿ ಯಾರ್ದು ಬರುತ್ತೆ ಅವರಿಗೆ, ಟಾಪ್ 5 ಅವರಿಗೆ ನಾವು ಪ್ರೈಸ್ ಕೊಡೋದು ಅಂತ ಹೇಳಿ ಕೂಡ. ಅದರಲ್ಲೂ ಕೂಡ ನಮಗೆ ಲೆಕ್ಕಕ್ಕೆ ಮೀರಿ ನಾವೊಂದು 25-30 ಫೋಟೋಸ್ ಬರ್ಬೋದು ಅಂತ ಒಂದು ಅಂದಾಜು ಮಾಡಿದ್ವಿ. 65 ಫೋಟೋಸ್ ಬಂದಿತ್ತು ಅದರಲ್ಲಿ. ಕಂಟೆಸ್ಟ್ 2 ಡೇಸಲ್ಲಿ 65 ಫೋಟೋಸ್. ಸೊ 65 ಫೋಟೋಸಲ್ಲಿ ಟಾಪ್ 5 ಸೆಲೆಕ್ಷನ್ ಆಗಿರೋದು ಇವಾಗ ನಮ್ಮ ಹತ್ರ ಇದೆ. ಅದರಲ್ಲಿ ಒಂದು ಫಸ್ಟ್ ಒಂದು ಹೋಗಿದೆ, ಅವ್ರಿಗೆ ಏನೋ ಅರ್ಜೆಂಟ್ ಅಂತ ಅವ್ರು ತಗೊಂಡೋಗಿದ್ದಾರೆ.